ಸುದೀಪ್ ಸರ್ ಮಾತು ಕೊಟ್ಟಿದ್ದೀನಿ ಹಾಕಲ್ಲ ಅಂತ.
ಹೌದಾ?
ಹಾಕಲ್ಲ.
ವಾವ್, ಸೂಪರ್.
ಯಾವತ್ತು ಹಾಕಲ್ವಾ ಸರ್ ಇನ್ನು ಗೋಲ್ಡ್ ನೀವು?
ಹಾಕಲ್ಲ.
ಸೂಪರ್ ಬಿಡೋಣ. ನಾವು ಅದನ್ನೇ ಅಬ್ಸರ್ವ್ ಮಾಡ್ತಿದ್ವಿ ಬಂದಿದ ತಕ್ಷಣ, ಏನ್ ಹಾಕಿಲ್ವಲ್ಲ ಅಂತ.
ಸ್ಟೇಜಲ್ಲೇ ಮಾತು ಕೊಟ್ಟಿದ್ದೀನಿ ಸರ್, ಯಾವತ್ತೂ ಹಾಕಲ್ಲ ಸರ್ ಅಂತ. ಅದೇ ತರ ನಾನು ಯಾವತ್ತೂ ಗೋಲ್ಡ್ ಹಾಕಲ್ಲ.
Thank you.
ನಾನು ಏನೋ ಒಂದು ಉದ್ದೇಶಕ್ಕೋಸ್ಕರ ಗೋಲ್ಡ್ ಹಾಕಕ್ ಪ್ರಾರಂಭ ಮಾಡಿದ್ದು.
ಸರ್, ಏನು ಉದ್ದೇಶ ಸರ್ ನೀವು ಹಾಕಕ್ ಸ್ಟಾರ್ಟ್ ಮಾಡಿದ್ದು? ನೀವು ಹಾಕಕ್ ಸ್ಟಾರ್ಟ್ ಮಾಡಿದ್ದು ಏನು ಉದ್ದೇಶಕ್ಕೆ?
ನಾನು ಅದನ್ನ ಸುಮಾರು ಇಂಟರ್ವ್ಯೂಗಳಲ್ಲಿ ನಾನು ಎಕ್ಸ್ಪ್ಲೈನ್ ಮಾಡಿದ್ದೀನಿ, ಹೇಳಿದ್ದೀನಿ. ಯಾಕಂದ್ರೆ ಹಠದಿಂದ ಮನುಷ್ಯ ಏನಾದ್ರು ಒಂದು ಮಾಡಕ್ ಸ್ಟಾರ್ಟ್ ಮಾಡ್ತಾನೆ. ಆ ಥರ ನನ್ಗೆ ಆಗಿರೋ ಅವಮಾನಗಳಿಂದ ನಾನು ಪ್ರಾರಂಭ ಮಾಡಿದ್ದೆ. ಅದು ನನ್ನ ಬಾಸ್, ನಮ್ಮ ಬಾಸ್ ಸುದೀಪ್ ಸರ್ ರೆಕಗ್ನೈಸ್ ಮಾಡಿ ಹೇಳಿದ್ರು, ಸೂರಿ ಗೋಲ್ಡ್ ಹಾಕ್ತಿದ್ರೆ ತುಂಬಾ ಚೆನ್ನಾಗಿ ಕಾಣಿಸ್ತೀರಾ ನೀವು ಅಂತ. ಅವ್ರ ಬಾಯಲ್ಲಿ ಹೇಳಿಸ್ಕೊಂಡಿದ್ದೀನಿ ಅಂದ್ಮೇಲೆ ಇನ್ನೇನ್ ಬೇಕು ನನಗೆ? ಸಾಕು, ಏನೂ ಬೇಡ. ಅವ್ರಿಗೆ ಮಾತು ಕೊಟ್ಟಿದ್ದೀನಿ, ಹಾಕಲ್ಲ ಸರ್ ಇನ್ನು ಯಾವತ್ತು ಅಂತ. ಹಿರಿಯರು ಗಾದೆ ಮಾಡಿದ್ದಾರೆ, ಸುಮ್ಮನೆ ಮಾಡಿಲ್ಲ, ಕೊಟ್ಟ ಮಾತಿಗೆ ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮ. ನಾನೇನಾದ್ರು ಅವ್ರು ಕೊಟ್ಟ ಮಾತಿಗೆ ಒಂದ್ಸಲ ಮಾತು ಕೊಟ್ಬಿಟ್ಟಿದ್ದೀನಿ, ಇನ್ನೇನಾರು ನಾನು ಹಾಕಿದ್ರೆ ಅದು ಮರ್ಯಾದೆ ಇರಲ್ಲ. ನಾವು ಹಿರಿಯರಿಗೆ ದೊಡ್ಡವ್ರಿಗೆ ಕೊಡೋ ಮರ್ಯಾದೆ ಏನೂ ಇರಲ್ಲ ಅದು. ಅದಕ್ಕೋಸ್ಕರ ಹಾಕ್ಬಾರ್ದು ಅಂತ ನಿರ್ಧಾರ ಮಾಡಿದ್ದೀನಿ. ಇನ್ಮೇಲೆ ಗೋಲ್ಡ್ ಹಾಕಲ್ಲ.
ಸುದೀಪ್ ಸರ್ ಮೀಟ್ ಮಾಡಿದ್ರ ಸರ್?
ಭೇಟಿ ಮಾಡಿ, ಭೇಟಿ ಮಾಡಿ.
Okay sir, thank you.
Hanumanthu ಮನೆಗೆ ಹೋಗಿದ್ದೆ. ಹನುಮಂತು ಅಳಿಯ ಚೆನ್ನಾಗಿದ್ದಾನೆ, ಆರಾಮಾಗಿದ್ದಾನೆ. ನಿನ್ನೆ ಬಂದು ಮ್ಯಾಚ್ ನೋಡ್ಕೊಂಡು ಬೆಂಗಳೂರಿಗೆ ಬಂದು ಹೋಗಿದ್ದಾನೆ. ನನಗೆ ಫೋನ್ ಮಾಡಿಲ್ಲ ಅವನು.
ನಾವು ಮನೇಲಿ ನೀವು ಊಟ ಮಾಡಿದ್ರಿ, ಏನ್ ಇಷ್ಟ ಆಯ್ತು ನಿಮ್ಗೆ?
ನಮ್ಮ ಉತ್ತರ ಕರ್ನಾಟಕದ ಊಟ ಅವನ ಮನೇಲಿ ಮಾಡಿದೆ, ತುಂಬಾ ಖುಷಿ ಆಯ್ತು, ಚೆನ್ನಾಗಿತ್ತು. ನಮ್ಮ ಮನೆಗಳೆಲ್ಲ ಹೇಗ್ ಮಾಡ್ತಾರೆ ಅವ್ರ ಮನೆಯಲ್ಲೂ ಮಾಡಿದ್ದ. ಅದೇನೋ ಒಂಥರ ನೆಲದ ಮೇಲೆ ಕೂತು ಊಟ ಮಾಡ್ಬೇಕು ಅಂತ ಬಹಳ ದಿನ ಆಸೆ ಇತ್ತು. ಇಬ್ರು ಜೊತೆಗೆ ಕೂತ್ಕೊಂಡು ನಾನು ಅವ್ನಿಗೆ ತುತ್ತು ಕೂಡ ತಿನ್ನಿಸ್ದೆ.
ನಿಜ.
ಅದು ಬಿಗ್ ಬಾಸ್ ಮನೇಲೂ ಸುಮಾರು ಸಲ ಮಾಡಿದ್ವಿ. ಅದು ಹೊರಗಡೆ ಬಂದ್ಮೇಲೆ ಅದೊಂದು ಒಳ್ಳೆ ಖುಷಿ ಸುದ್ದಿ, ಸಂತೋಷ ಆಯ್ತು.
Thank you sir.
Thank you.